ವಾಸು ಅವರು BJP ಕಾರ್ಯಕರ್ತ ಅನ್ನೋದಕ್ಕಿಂತ ಆನೇಕಲ್ ತಾಲೂಕಿನ ಸಮಾಜ ಸುಧಾರಕ. ಹೃದಯದಲ್ಲಿ ಕೋಟ್ಯಾಂತರ ರೂಪಾಯಿ ಬಿಲ್ಗಳನ್ನು ಕಡಿಮೆ ಮಾಡಿಸಿದ ದಾಖಲೆ ನಾರಾಯಣ ಹೃದಯದಲ್ಲಿ. ಯಾರಪ್ಪ ಕಡಿಮೆ ಮಾಡಿಸಿದೆ ಅಂತ ಹೇಳಿದ್ರೆ ವಾಸುವಿಂದ ಕಡಿಮೆ ಆಗಿದೆ ಕೋಟಿಗಳು. ವಾಸು ಅವರ ಸೇವಾ ಮನೋಭೂಮಿಕೆಯನ್ನು ಮೈಗೂಡಿಸ್ಕೊಬೇಕು. ಆತನ ಹಾದಿಯಲ್ಲೇ ಬೆಳೆದರೆ ಸಾವಿರಾರು ಮಂದಿಗೆ ಉಪಯೋಗ ಆಗ್ತಾನೆ. ನನ್ನ ಮಗನ ರೀತಿಯಲ್ಲೇ ಇದ್ದ, ನನ್ನ ಮನೆಯಲ್ಲೂ ಸಹ ಮಗನ ರೀತಿಯಲ್ಲಿದ್ದ. ಆದ್ದರಿಂದ ವಾಸು ಅವರ ಹುಟ್ಟುಹಬ್ಬ ಆಚರಣೆಗೆ ಶುಭ ಕೋರ್ತೇನೆ. ವಾಸು ಅಂತ ಅವರು, ವಾಸು ಅವರ ಅನುಕರಣೆ ಮಾಡುವವರು ಮತ್ತೊಮ್ಮೆ ಹುಟ್ಟು ಬರಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ನಮ್ಮ ರಿಲೇಟಿವ್ಸ್ಗಿಂತ ಹೆಚ್ಚಾಗಿ ನಮ್ಮ ಜೊತೆ ಇದ್ದವರು, ನಮ್ಮ ಅಂದರೆ ಸ್ವಂತ ಮಕ್ಕಳಿಗಿನ್ನ ಹೆಚ್ಚಾಗಿ ನಮ್ಮ ನೋಡ್ಕೊತಾ ಇದ್ರು.
ಸಮಾಜ ಸೇವಕರು ಹಾಗೂ ಬಿಜೆಪಿ ಮುಖಂಡರಾದ ದಿವಂಗತ ಕಿತ್ತಗಾನಹಳ್ಳಿ ವಾಸುರವರ ಹುಟ್ಟುಹಬ್ಬ ಅಂಗವಾಗಿ ಕಿತ್ತಗಾನಹಳ್ಳಿ ಗೇಟ್ ಬಳಿಯಲ್ಲಿ ಅನ್ನದಾಸೋಹ ಆಯೋಜನೆ ಮತ್ತು ಸಿಪಾನಿ ಸೇವಾ ಸದನದಲ್ಲಿ ಅನ್ನದಾಸೋಹ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ವಾಸಣ್ಣ ಅಭಿಮಾನಿಗಳು ಆಯೋಜನೆ ಮಾಡುವ ಮೂಲಕ ಕಿತ್ತಗಾನಹಳ್ಳಿ ವಾಸುರವರ ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಕೇಂದ್ರ ಸಚಿವ ಎ.ನಾರಾಯಣಸ್ವಾಮಿರವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಿತ್ತಗಾನಹಳ್ಳಿ ವಾಸುರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಕಿತ್ತಗಾನಹಳ್ಳಿ ವಾಸು ಹೆಸರೇ ಒಂದು ಸ್ಫೂರ್ತಿಯಾಗಿತ್ತು. ಕಿತ್ತಗಾನಹಳ್ಳಿ ವಾಸುರವರು ಬದುಕಿದ್ದ ಸಮಯದಲ್ಲಿ ಎಲ್ಲ ಜಾತಿಯ ಬಡವರಿಗೆ ಸಹಾಯವನ್ನು ಮಾಡಿದ್ರು. ಜೊತೆಗೆ ನಮ್ಮ ಮನೆಯ ಮಗನಾಗಿದ್ದ ಹಾಗೂ ಪಕ್ಷ ಸಂಘಟನೆಯಲ್ಲಿ ಮುಂದೆ ಇದ್ದ ಕಿತ್ತಗಾನಹಳ್ಳಿ ವಾಸುರವರ ಆದರ್ಶಗಳನ್ನು ನಾವೆಲ್ಲರೂ ಮೈಗೂಡಿಸಿಕೊಂಡು ಅವರು ಹಾಕಿಕೊಟ್ಟ ಮಾರ್ಗದಲ್ಲಿಯೇ ನಾವೆಲ್ಲರೂ ಸಾಗೋಣ ಎಂದು ಸ್ಫೂರ್ತಿ ತುಂಬಿದ್ರು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಕಿತ್ತಗಾನಹಳ್ಳಿ ಹಿತೇಂದ್ರರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಕಿತ್ತಗಾನಹಳ್ಳಿ ಹರಿಪ್ರಸಾದ್, ನಾಗರಾಜ್ ಶೆಟ್ಟಿ, ಚಿಕ್ಕನಾಗಮಂಗಲ ಗುರು, ಚಿಂತಲ ಮಡಿವಾಳ ಶೇಖರ್, ಶೀತಲ್ ನಾರಾಯಣಸ್ವಾಮಿ, ಕೌಶಲ್ ನಾರಾಯಣಸ್ವಾಮಿ, ಶಿರೀಷ ನಾರಾಯಣಸ್ವಾಮಿ, ಧನುಷ್ ಶ್ರೀನಿವಾಸ್ ಪ್ರಸಾದ್, ಭುವನ ಶ್ರೀನಿವಾಸ್ ಪ್ರಸಾದ್, ಆಟೋ ರಾಮಣ್ಣ, ವಿಶ್ವ, ಮಧು, ರಾಮು, ಸುಜಿತ್, ಸಂತೋಷ್, ವೆಂಕಿ, ಮಂಜು, ವಿನೋದ್, ಶಾಂತರಾಜ್, ಶಶಿ, ರಂಜಿತ್, HAL Kumar, HAL Nagaraj, HAL Manju, Sarjapura Satish, Bommasandra Arun Kumar, Venkatesh, KM Raju, Basavaraj, Mantesh, Somu Patil, Nandakumar, Mahadev, Hosahalli Rajesh, Anil Kumar ಮತ್ತು ವಾಸಣ್ಣ ಅಭಿಮಾನಿಗಳು ಭಾಗವಹಿಸಿದ್ರು.
ಈ ದಿನ ಕಿತ್ತಗಾನಹಳ್ಳಿ ವಾಸು, ಆತನ ಹೆಸರು ಶ್ರೀನಿವಾಸ್ ಪ್ರಸಾದ್ ಅಂತ, ಭಾಳ ಹಳೇ ಕಾರ್ಯಕರ್ತ, BJP ಕಾರ್ಯಕರ್ತ ಅನ್ನೋದಕ್ಕಿಂತ ಆನೇಕಲ್ ತಾಲೂಕಿನ ಸಮಾಜ ಸುಧಾರಕ, ಪ್ರತಿನಿತ್ಯ ಬಡವರ ಸೇವೆಗಾಗಿ ಮುಡುಪಾಗಿದ್ದಂಥ ವಾಸು ಅವರು ನಿಧನರಾಗಿ ಭಾಳ ದಿನ ಆಗಿದೆ. ಆದರೂ ಇವತ್ತು ಆತನ ಹುಟ್ಟುಹಬ್ಬದ ಆಚರಣೆಯನ್ನು ಆತನ ಒಡೆ ಹುಟ್ಟಿರ್ತಕ್ಕಂಥ ಇತಿರವರು ಮತ್ತು ಹರೀಶ್ ಅವರು, ಅವರ ಮುದ್ದು ಮಕ್ಕಳಾಗಿರ್ತಕ್ಕಂಥ ಧನು ಮತ್ತು ಭುವನಾನವರು, ಕಿತ್ತಗಾನಹಳ್ಳಿಯ ಆತನ ಎಲ್ಲ ಬಂಧುಗಳು, ಸ್ನೇಹಿತರು, ನನ್ನ ಕುಟುಂಬ ವಿಶೇಷವಾಗಿ ಹುಟ್ಟುಹಬ್ಬದ ಆಚರಣೆಯಲ್ಲಿ ಭಾಗವಹಿಸಿದ್ವಿ. ವಾಸು ಅವರ ಹುಟ್ಟುಹಬ್ಬ ಆಚರಣೆ ಮಾಡಿದಾಗ ಸಹ ಭಾಳ ನೋವಿನಿಂದ ಆತನ ಪ್ರತಿನಿತ್ಯ ನೆನೆಸ್ಕೊಳ್ತಾ ಇರ್ತೇವೆ. ಆತನ ಸೇವೆ, ಆತ ಹುಟ್ಟುಹಬ್ಬದಲ್ಲಿ ಆಚರಣೆಯಲ್ಲಿ ಭಾಗವಹಿಸಿದ ಎಲ್ಲರೂ ವಾಸು ಅವರ ಸೇವಾ ಮನೋಭೂಮಿಕೆಯನ್ನು ಮೈಗೂಡಿಸ್ಕೊಬೇಕು. ಆತನ ಹಾದಿಯಲ್ಲೇ ಬೆಳೆದರೆ ಸಾವಿರಾರು ಮಂದಿಗೆ ಉಪಯೋಗ ಆಗ್ತದೆ. ನನಗೆ ಒಂದೊಂದು ಸಾರಿ ಹೇಳ್ತಾ ಇದ್ದರು ವಾಸವರು, ನಾರಾಯಣ ಹೃದಯದಲ್ಲಿ ಕೋಟ್ಯಾಂತರ ರೂಪಾಯಿ ಬಿಲ್ಗಳನ್ನು ಕಡಿಮೆ ಮಾಡಿಸಿದ ದಾಖಲೆ ನಾರಾಯಣ ಹೃದಯದಲ್ಲಿ. ಯಾರಪ್ಪ ಕಡಿಮೆ ಮಾಡಿಸಿದೆ ಅಂತ ಹೇಳಿದ್ರೆ ವಾಸುವಿಂದ ಕಡಿಮೆ ಆಗಿದೆ, ಕೋಟಿಗಳು, ಲಕ್ಷಗಳಲ್ಲ. ಅದನ್ನ ಹೋಗಿ ಹಠ ಮಾಡ್ತಾ ಇದ್ದ, ಬಡವ್ರಿಗೆ ಯಾರೇ ಬಡವ್ರು ಬಂದು ನನಗೆ ಬಿಲ್ ಕಡಿಮೆ ಮಾಡಿಸ್ಬೇಕು, ಟ್ರೀಟ್ಮೆಂಟ್ ಕೊಡಿಸ್ಬೇಕು, ಸಹಾಯ ಮಾಡಬೇಕು, ಸಹಕಾರ ಮಾಡಬೇಕು. ಒಂದೇ ಕಲ್ಲು ಎದ್ದು ನಿಂತಿರ್ತಾ ಇದ್ದೆ ಹಾಸ್ಪಿಟ್ಲ್ ಹತ್ರ. ಅಂದರೆ ನಾನು ಸಹ ಒಬ್ಬ ಶಾಸಕನಾಗಿ ಮಂತ್ರಿ ಆಗಿದ್ದನ್ನು ಸಹ ಆ ಸೇವಾ ಕಾರ್ಯಗಳಿಗೆ ನಾನು ಹೇಳ್ತಾ ಇದ್ದಿದ್ದು ನನ್ನ ವಾಸುಗೆ. ನಾನು ಯಾಕೆ ಪ್ರತಿನಿತ್ಯ ಭಾಗವಹಿಸ್ತಾನೆ ಅಂದರೆ ನನ್ನ ಮಗನ ರೀತಿಯಲ್ಲೇ ಇದ್ದ.
ನನ್ನ ಮನೆಯಲ್ಲೂ ಸಹ ಮಗನ ರೀತಿಯಲ್ಲಿದ್ದ. ಆದ್ದರಿಂದ ವಾಸು ಅವರ ಹುಟ್ಟುಹಬ್ಬ ಆಚರಣೆಗೆ ಶುಭ ಕೋರ್ತೇನೆ. ವಾಸು ಅಂತ ಅವರು, ವಾಸು ಅವರ ಅನುಕರಣೆ ಮಾಡುವವರು ಮತ್ತೊಮ್ಮೆ ಹುಟ್ಟು ಬರಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಇವತ್ತು ವಾಸು ಶ್ರೀನಿವಾಸ್ ಪ್ರಸಾದ್ ಅಂತ ಕರೀತಾರೆ. ನಮ್ಮ ರಿಲೇಟಿವ್ಸ್ಗಿಂತ ಹೆಚ್ಚಾಗಿ ನಮ್ಮ ಜೊತೆ ಇದ್ದವರು. ಅಂದರೆ ಸ್ವಂತ ಮಕ್ಕಳಿಗಿನ್ನ ಹೆಚ್ಚಾಗಿ ನಮ್ಮ ನೋಡ್ಕೊತಾ ಇದ್ರು. ಇವ್ರು ಸ್ವಂತ ಮಕ್ಕಳಂದರೆ ನಾವು ಏನೇ ಬೇಕಿದ್ದರೂ ಎಲ್ಲೇ ಕರ್ಕೊಂಡು ಹೋಗ್ಬೇಕಾಗಿತ್ತು, ಫಸ್ಟು ಹೋಗಿ ನಮ್ಮನ್ನು ಮುಂದೆ ನಿಂತು ಎಲ್ಲ ಕೊಡಿಸ್ತಾ ಇದ್ರು. ಎಲ್ಲೇ ಬೇಕಂದ್ರೆ ಫಸ್ಟ್ ಕರ್ಕೊಂಡೋಗಿ ನಡಿಯಮ್ಮ ನೀನು ಇದು ಈ ಕೆಲಸ ನೀನು ಮಾಡಲೇಬೇಕು ಅಂತ ಹೇಳ್ತಾ ಇದ್ರು. ಮತ್ತು ನನ್ನ ಯಾವಾಗಲೂ MD madam MD madam ಅಂತ ಕರಿತಾ ಇದ್ರು. ಇವಾಗಲೂ ಆ ಮೆಮೊರಿ ಇದೆ. ಅಂದರೆ ಲಾಸ್ಟ್ ಮೆಮೊರಿ ನನಗೇನಂದರೆ ಕಾರಲ್ಲಿ ಕುತ್ಕೊಂಡು ನನ್ನ ಹೇಳಿದ್ರು MD madam ಬಾ ಅಂದರೆ ದೂರದಿಂದ ಕರೆದ್ರು ನನ್ನ ಗೇಟ್ ಮನೆ ಹತ್ರ ಗೇಟಲ್ಲಿ ನಿಂತ್ಕೊಂಡು ದೂರದಿಂದ ಕರೆದ್ರು, ಬಾ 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 MD madam ಇಲ್ಲಿ ಒಂದು ನಿಮಿಷ ಅಂತ ಕರೆದ್ಬಿಟ್ಟು ಹೇಳಿದ್ರು. ಏನಂತ ಅಂದರೆ ಇದು ಮಮ್ಮಿ ಪಪ್ಪಾಗೆ ತೊಂದರೆ ಕೊಡಬೇಡ ನೀನು, ಅಂದರೆ ಚೆನ್ನಾಗಿ ನೋಡ್ಕೋ, ಏನು ಚೆನ್ನಾಗಿ ನೋಡ್ಕೊ ಅಂತ. ಆ ಮಾತು ಇವಾಗಲೂ ನನಗೆ ಅಲ್ಲಿ ಆ ಜಾಗದಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಹೇಳಿದ್ದಕ್ಕೆ ಇವಾಗಲೂ ಜ್ಞಾಪಕ ಇದೆ ನನಗೆ. ಎಲ್ಲೇ ಟ್ರಿಪ್ ಹೋಗ್ಬೇಕಂತಂದ್ರು ಫಸ್ಟು ಅವರೇ ನಮ್ಮನ್ನ ಗಲಾಟೆ ಮಾಡಿ ನಮ್ಮ ಜೊತೇಲಿ ಕರ್ಕೊಂಡು ನಾವೆಲ್ಲ ಒಂಥರ ನಮ್ಮ ಒಂದೇ ಗಾಡಿಯಲ್ಲಿ ನಾವು ಅಂದರೆ ಒಂದೇ ಒಂದು ಪಪ್ಪ ಮಮ್ಮಿ ಬೇರೆ ಗಾಡಿಯಲ್ಲಿ ಹೋಗ್ತಾ ಇದ್ರೆ ನಾವೆಲ್ಲ ಸೇರ್ಕೊಂಡು ವಾಸು ಮಾಮ ಜೊತೆ ಹೋಗ್ತಾ ಇದ್ವಿ. ಅದು ಮೆಮೊರೀಸ್ ಎಲ್ಲ ಹಂಗೆ ಜ್ಞಾಪಕ ಬರುತ್ತೆ ಅವಾಗ ಅವಾಗ. ಹ್ಯಾಪಿ ಬರ್ಡೇ ವಾಸು ಮಾಮ.